ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, hello sir.
Sir, Pulsar N S ಅದು ಗಾಡಿ ಟೂ ಹಂಡ್ರೆಡು.
ಹಾಂ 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 ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರ ಹದಿನೆಂಟು ಏಳನೇ ತಿಂಗಳು ಸರ್.
ಓನರ್ ಎಷ್ಟಾಗಿದ್ರು?
Owner first owner sir, first owner ನಾನೇ ಸರ್. ಈಗ ಯಾರು ತೊಗೋತಾರೋ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್. ಇನ್ಶೂರೆನ್ಸ್ ಒಂದು ಡ್ಯೂ ಐತೆ ಸರ್, ಅದು ಮಾಡಿಸ್ಕೊಡ್ತೇವೆ ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏ, ಲೋನ್ ಏನೇನು ಇಲ್ಲ, ನಾವು ಪೂರಾ ಕ್ಲಿಯರ್ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Running forty ಸ ಫೋರ್ಟಿ ಸೆವೆನ್ ತೌಸಂಡ್ ಆಗೈತೆ ಅಣ್ಣ.
Tyre condition?
Tyre condition ಎಲ್ಲ ಓಕೆ ಐತಣ್ಣ.
ಚೆನ್ನಾಗಿದೆಯಾ?
ಹಾಂ ಅಣ್ಣ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಬಾಲ್ಕೋಟ್ ನವನಗರ ಅಣ್ಣ, ಕರ್ನಾಟಕ ಬಾಲ್ಕೋಟ್ ನವನಗರ ಅಣ್ಣ.
ನವನಗರ.
ಹಾಂ ಅಣ್ಣ.
ಎಷ್ಟು ಹೇಳ್ತೀರಿ ಅಣ್ಣ ರೇಟ್ ಗಾಡಿಗೆ?
ಅಣ್ಣ, ಏಯ್ಟಿ ಫೈವ್ ಹೇಳತೈತೆ ಅಣ್ಣ.
ಎಂಬತ್ತೈದು?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹದಿನೆಂಟು ಅಣ್ಣ.
ಹದಿನೆಂಟರ ಮಾಡಲು.
ಟೂ ಹಂಡ್ರೆಡ್ ಸಿ ಸಿ ಐತಣ್ಣ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರ ಹದಿನೆಂಟರ ಮಾಡಲ್. ಈ ಲೋನ್ ಗೀನ್ ಏನೂ ಇಲ್ಲ.
ಹ್ಞೂ
ಟೈರ್ ಕಂಡೀಷನ್, ಟೈರ್ ದೊಡ್ಡ ಅದ ಅಣ್ಣ. ಒನ್ ಫಿಫ್ಟಿ ಸೆಕ್ಷನ್ ಟೈರ್ ಹಿಂದೆ ಐತಣ್ಣ, ಒನ್ ಟ್ವೆಂಟಿ ಸೆಕ್ಷನ್ ಟೈರ್ ಮುಂದೆ ಐತಣ್ಣ.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ?
ನವನಗರ ಬಾಲ್ಕೋಟ್ ಅಣ್ಣ.
ಎಷ್ಟು ಹೇಳ್ತೀರಿ, ಎಂಬತ್ತ?
ಏಯ್ಟಿ ಫೋರ್ ಅಣ್ಣ.
ಏಯ್ಟಿ ಫೋರ್?
ಹಾಂ ಅಣ್ಣ.
ಎಂಬತ್ನಾಲ್ಕು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ, ಹೆಚ್ಚು ಕಮ್ಮಿ ಮಾಡಿ ಒಂದು ಏಯ್ಟಿ ಮಟ್ಟ ಲಾಸ್ಟ್ ಬಿಡ್ತೈತಣ್ಣ.
ಒಂದು ಎಂಬತ್ತು ಸಾವಿರ ಕೊಡ್ತೀರಾ?
ಹಾಂ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಅಣ್ಣ, ಓಕೆ.
Thank you.
ಹಾಂ ಅಣ್ಣ, thank you.